ಇಂದ ನೀರು ಕುಡ್ಕೊಂಡದು ಬೆಳಿಗ್ಗೆ ಮಾರ್ನಿಂಗ್ ಪಾಸ್ ಆಗಿದೆ.
ಮನೆ ಬಂದಿರ.
ಗೊನೆ ಬಂದು ಎಲ್ಲ ನಮ್ಗೆ ನಾಶ ಆಗ್ಬಿಟ್ಟು ಸಿಕ್ಕಾಬಿಟ್ಟು ಲಾಸ್ ಆಗ್ಬಿಟ್ಟವೆ. ಏಕ ಹೊಡೆದಾಕವೆ, ಫೆನ್ಸಿಂಗ್ ಎಲ್ಲಿ ಏಕ ಕಿತ್ಕೋಗೋದೆ.
ಬೀನಿಸ್ ಎಲ್ಲ ತುಳಿದು ಹೊರಗಡೆ ಬಂದು ಜಟ್ಟಿಹುಂಡಿ ಸಮೀಪ ಜಮೀನಲ್ಲಿ ವಾಸ ಮಾಡ್ತಾ ಇದ್ದೀವಿ.
ನಾವು ಬೆಳಿಗ್ಗೆ ಇನ್ಫಾರ್ಮೇಷನ್ ಬೊಮ್ಮೆಹಳ್ಳಿ ಕೆರೆಯಿಂದ ನೀರು ಕುಡ್ಕೊಂಡದು ಬೆಳಿಗ್ಗೆ ಮಾರ್ನಿಂಗ್ ಪಾಸ್ ಆಗಿದೆ. ಅದಾದಮೇಲೆ ಇದರಲ್ಲಿ ಇನ್ಸ್ಟಾಗ್ರಾಮು ಇದರಲ್ಲೆಲ್ಲ ಇದರಲ್ಲಿ ಪಾಸ್ ಸ್ಟೇಟಸಲ್ಲೆಲ್ಲ ಹಾಕಿದ್ಮೇಲೆ ಗೊತ್ತಾಗಿದೆ ವಿಚಾರ. ಇಲ್ಲಿ ಮಾರ್ನಿಂಗ್ ಓಡಾಡ್ಬೇಕಾದ್ರೆ ಈ ತೋಟದಲ್ಲಿ ಐತೆ ಅಂತ ಗೊತ್ತಾಯಿತು. ಇದರಲ್ಲಿ ಬೊಮ್ಮೆಹಳ್ಳಿ ಒಂದು ಇಪ್ಪತ್ತು ಗುಂಟೆಯಷ್ಟು ಬೆಳೆ ನಾಶ ಆಗೈತೆ. ಮತ್ತು ಇಲ್ಲಿ ಇದರಲ್ಲಿ ಅದು ಮುಸ್ಕುನ್ ಜೋಳ ಮುಸ್ಕುನ್ ಜೋಳ ತಿಂದೈತೆ, ಬಾಳೆ ಮುಸ್ಕುನ್ ಜೋಳ ಬಾಳೆ ತಿಂದೈತೆ. ಈಗ ಬಾಳೆ ತೋಟದಲ್ಲಿ ಐತೆ ಅಂತ ಗೊತ್ತಾಯ್ತು. ಒಟ್ಟಲ್ಲಿ ಸಾರ್ವಜನಿಕರು ಯಾರೂ ತೊಂದರೆ ಕೊಟ್ಟಿಲ್ಲ, ಅದು ನಾವು ಅದಕ್ಕೆ ತೊಂದರೆ ಮಾಡೋಕೆ ಹೋಗಿಲ್ಲ. ಈಗೇನು ಮುನ್ನೆಚ್ಚರಿಕೆ ಅವ್ರು ತಗೊಂಡಿದ್ದಾರೆ, ಪಾಪ ಬೆಳಗ್ಗೆಯಿಂದ ಸಹಕರಿಸವ್ರೆ. ಇನ್ನು ಮುಂದೆ ಇವರು ಸ್ವಲ್ಪ ಈ ನಮ್ಮ ನಮ್ಮಲ್ಲೇ ಡಿಪೆಂಡ್ ಐತೆ, ನಾವು ಹೆಂಗೆ ಇದು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಆ, ಗ್ರಾಮೀಣ ಭಾಗದಲ್ಲಿ ಜನರು ಬೆಳಿಗ್ಗೆ ಎದ್ದು ಹೊಲದ ಕೆಲ್ಸಕ್ಕೆಲ್ಲ ಹೋಗ್ತಿರ್ತಾರೆ.
ಈಗ ಅದು ಮಾರ್ನಿಂಗ್ ಸರ್, ಯಾಕೆಂದ್ರೆ ಈಗ ರಾಗಿ ಬಂದೈತೆ, ಉಳ್ಳಿ ಬಂದೈತೆ, ಕೀಳಕ್ ಹೋಗ್ಲೇಬೇಕು. ಪ್ರತಿಯೊಂದು ಎಲ್ಲ ಬಂದೈತೆ, ಕೀಳಕ್ ಹೋಗ್ಲಿ. ಈಗ ಈಗೇನಾಗೈತೆ ಅಂದ್ರೆ ಇವರು ಎಚ್ಚರಿಕೆ ಕೊಟ್ಟದ್ರಿಂದ ಅಲ್ಲಿ ಯಾರು ಹೋಗಕ್ ಆಗ್ತಾ ಇಲ್ಲ. ಈಗ ಯಾಕೆಂದ್ರೆ ಏನಾದ್ರು ಮಿಸ್ ಆಗಿ ತೊಂದರೆ ಆದ್ರೆ ಪ್ರಾಬ್ಲಮ್ ಐತೆ ಅಂದ್ಬಿಟ್ಟು ಇವರು ಹೇಳವ್ರೆ, ನಾವು ಸಹ ಅವ್ರಿಗೆ ಸ್ವಲ್ಪ ಆಗ್ ಗಂಟ ಸಹಕರಿಸ್ಕೋಬೇಕಲ್ಲ.
ಹ್ಮ್. ಅಂದ್ರೆ ಊರುಗಳಲ್ಲಿ ಎಷ್ಟೇ ಹೇಳಿದ್ರು ಕೂಡ ಒಂದ್ ರೀತಿ ಕೇರ್ಲೆಸ್.
ಅದು ಏನಕ್ಕೆ ಅಂತಂದ್ರೆ ಬೆಳೆ ಹೋಯ್ತದೆ ಇದಾಯ್ತೆ ಅಂದ್ಬಿಟ್ಟು ಹೋಗಿ ಹೋಯ್ತಾರೆ. ಬಟ್ ಅದು ಇವತ್ತೊಂದಿನ ಆರಾಮಾಗಿ ಮನೇಲಿದ್ದಾರೆ ಲೇಡೀಸು ಮತ್ತೆ ಜೆಂಟ್ಸ್ ಎಲ್ಲ.
ಹ್ಮ್
ಇನ್ನ ಇವತ್ತು ಹಿಡಿದ್ರೆ ಇನ್ನು ಆಲ್ಮೋಸ್ಟ್ ಅವ್ರು ಏನು ಕೆಲಸಗಳು ಮಾಡ್ಕೋತಾರೆ, ಏನು ತೊಂದರೆ ಇಲ್ಲ.
ಸಾ ಬೆಳಿಗ್ಗೆ ಒಂದು ಎಂಟುವರೆಯಲ್ಲಿ ನಮ್ಮ ಬಾಳೆ ಎಲ್ಲಾನು ನಾಶ ಮಾಡಿದಾವೆ, ಪೈಪ್ ಎಲ್ಲ ತುಳಿದಾಕವೆ, ಫೆನ್ಸಿಂಗ್ ಎಲ್ಲ ಹಾಳು ಮಾಡವೆ, ತಂತಿ ಏಕ ಕಿತ್ತಾಕ್ಬಿಟ್ಟು ಹೋಗವೆ.
ಹ್ಮ್ ಹ್ಮ್
ಒಳಗಡೆ ಸುಮಾರು ನಮ್ಗೆ ಲಾಸ್ ಮಾಡ್ಬಿಟ್ಟವೆ. ಬಾಳೆ ಎಲ್ಲ ಗೊನೆ ಬಂದವೆ, ಎಲ್ಲ
ಹ್ಮ್ ಹ್ಮ್ ಗೊನೆ ಬಂದಿರ.
ಗೊನೆ ಬಂದು ಎಲ್ಲ ನಮ್ಗೆ ನಾಶ ಆಗ್ಬಿಟ್ಟು ಸಿಕ್ಕಾಬಿಟ್ಟು ಲಾಸ್ ಆಗ್ಬಿಟ್ಟವೆ.
ಹ್ಮ್
ಬೆಳಿಗ್ಗೆ ಎರಡು ಆನೆ ಬಂದು ನಾವು ಆ ಕಡೆಯಿಂದ ಬರ್ಬೇಕಾದ್ರೆ ನಮ್ಮನ್ನೇ ಅಟ್ಯಾಕ್ ಮಾಡಕ್ ಬಂದು, ಆಗ ನಾವು ಈ ಕಡೆ ತೆಪ್ಪಿಸ್ಕೊ ಬಂದು, ಆಗ ಎಲ್ಲ ಬಾಳೆ ಸುಮಾರು ನಾಶ ಗೊನೆ ಬಂದಿರೋವೆಲ್ಲ ಬಿದೋಗವೆ.
ಹ್ಮ್.
ಎಲ್ಲ ಸುಮಾರು ಲಾಸ್ ಮಾಡಿ ತಿಂದು ಎಲ್ಲ ಹಾಳು ಮಾಡ್ಬಿಟ್ಟವೆ. ಪೈಪ್ ಏಕ ಹೊಡೆದಾಕವೆ, ಫೆನ್ಸಿಂಗ್ ಎಲ್ಲಿ ಏಕ ಕಿತ್ಕೋಗೋದೆ. ನಮಗೆ ಪೂರ್ತಿ ನಮಗೆ ಸರ್ಕಾರದಿಂದ ನಮಗೆ ಏನು ನಿಮ್ಮ ಇದ್ರಲ್ಲಿ ನಮಗೆ ಕೊಡಿಸಿ ರೈತರಿಗೆ.
ಬೆಳಿಗ್ಗೆ ನೀವೇ ನೋಡಿದ್ದ ಆನೆಗಳನ್ನ?
ನಾವೇ ನೋಡಿದ್ದು ಬೆಳಿಗ್ಗೆ.
ಹ್ಮ್ ಹ್ಮ್.
ನಾವು ಆಳು ಕರೆದ್ಬೇಕಾದ್ರೆ ಈ ಕಡೆ ಕಡೆ ಆಗ್ತಿದ್ವಿ ಹಸುನ, ಅಷ್ಟಕ್ಕೆ ಬಂದು ಏಳು ಸುಮಾರು ಬೆಳೆ ಲಾಸ್ ಮಾಡ್ಬಿಟ್ಟವೆ ನಮ್ಮ ಸರ್.
ಹಾ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಮನೆ ಹತ್ರನೇ ಬಂದಿದ್ವಾ ಇಲ್ಲ ತೋಟದ ಹತ್ರ?
ಈಗ ನಮ್ಮ ಈ ಬಾಳೆ ಒಳಗೆ ಬಂದು, ಬಾಳೆ ಒಳಗಿಂದ ನಾನು ಇದೇನು ಉಂಟು ಈ ಕಡೆ ನೋಡ್ರೆ ನಮ್ಮ ನಾಯಿ ಬೊಗಳದು.
ಹ್ಮ್ ಹ್ಮ್ ಹ್ಮ್
ನಾವು ನೋಡ್ಬೇಕಾದ್ರೆ ಎರಡು ಆನೆಗಳು ಬಂದು ನಮಗೆ ಬಾಳೆ ಸುಮಾರು ಗೊನೆ ಬಂದಿರೋಲ್ಲ ಬಿದೋಗವೆ, ಫೆನ್ಸಿಂಗ್ ಏಕೆ ಕಿತ್ತಾಕವೆ.
ಹ್ಮ್. ಕಟಾವ್ಗ್ ಬಂದಿತ್ತ ಬಾಳೆ?
ಕಡೆ ಬಂದಿತ್ತು.
ಹ್ಮ್.
ತಿರ್ಗಾ ನಮ್ಗೆ ಪೈಪ್ ಲೈನ್ ಲಾಸ್ ಮಾಡವೆ, ತುಳ್ಕೊಂಡೋಗವೆ ಎಲ್ಲನೇ. ನಮ್ಗೆ ಸರ್ಕಾರದಿಂದ ನಮ್ಗೆ ಪರಿಹಾರನ ನಮಗೆ ಕೊಡಿಸ್ಬೇಕು ನೀವು
ಈಗ ತ ರಕ್ಷಣಾ ಪಡೆ ಬಂದೈತಲ್ಲ, ಅವ್ರೇನೋ ಹೇಗ್ ಮಾಡ್ತಿದ್ದಾರೆ ಕೆಲ್ಸ ಅಂತ ಆನೆ ಓಡ್ಸೋದಿಕ್ ಬಂದಿದಾರಲ್ಲ.
ಸರ್. ಆನೆ ವರ್ಷಕ್ಕೆ ಈಗ ಬಂದರೆ ನಾವೆಲ್ಲ ಮೆಸೇಜ್ ಮಾಡಿದ ಎಲ್ಲ ಅವರು ಪಾಪ ಅಷ್ಟೇ ಬೆಳಿಗ್ಗೆಯಿಂದನೂ ಬಂದು ಅವರು ಪ್ರಯತ್ನ ಮಾಡ್ತಾವ್ರೆ.
ಹ್ಮ್ ಹ್ಮ್ ಹ್ಮ್
ಅವು ಎಲ್ಲೂ ಹೋಗಿಲ್ಲ, ಈ ಕಡೆನೇ ಹೋಗವೆ, ತಿರ್ಗಾ ರಾತ್ರಿಗೆ ಬರ್ತವೆ.
ಹ್ಮ್ ಹ್ಮ್ ಹ್ಮ್.
ಇದ್ದಷ್ಟು ಉಳಿದನ್ನ ಎಲ್ಲ ಹಾಳು ಮಾಡ್ಬಿಟ್ಟು ಹೋಯ್ತವೆ ಈಗ ನಮ್ಗೆ ಬೆಳೆನ.
ಒಳಗೆ ಇಲ್ಲಿ ಸೇರ್ಕೊಂಡ್ವೆ.
ಹ್ಮ್ ಹ್ಮ್ ಅಂದ್ರೆ ನಿಮ್ ಬಾಳೆ ತೋಟದೊಳಗೆ ಇದೆ, ಇನ್ನೂ ನಾಶ ಆಗ್ಬೋದಾ ಅಂತ?
ಬಾಳೆ ಹೊಲದಲ್ಲಿ ಇನ್ನೂ ಪೂರ ಲಾಸ್ ಮಾಡ್ಬಿಡ್ತವೆ.
ಹ್ಮ್ ಹ್ಮ್
ಏನು ಉಳಿದದೆ ಎಲ್ಲ ತೀರ್ಸ್ಬಿಟ್ಟಿದ್ವೆ. ಎಲ್ಲ ಕೈಗೆ ಬಂದ್ರೆ ಬೆಳೆ, ಕೈಗೆ ಬಂದ್ರೆ ಬೆಳೆ.
ಹ್ಮ್
ನಮ್ಗೆ ಸರ್ಕಾರದಿಂದ ನಮಗೆ ಪರಿಹಾರ ಏನು ಕೊಡಿಸ್ಬೇಕು, ನಮ್ಗೆ ಪರಿಹಾರ ಮಾಡಿಸ್ಕೊಡಿ. ಎಲ್ಲ ಪೂರ್ತಿ ಲಾಸ್ ಆಗ್ಬಿಡ್ತದೆ.
ಎಷ್ಟು ಎಕರೆಗೆ ಹಾಕಿದ್ರಿ ಬಾಳೆ?
ನಾವು ನಾಲ್ಕು ಎಕರೆ ಹಾಕಿವಿ.
ಅದ್ರಲ್ಲಿ ಈಗ ಒಂದು ಎಷ್ಟು ಎಕರೆ ಹೋಗೈತೆ?
ಈಗ ನಮ್ಗೆ ಒಂದು ಅರ್ಧ ಪರ್ಸೆಂಟೇ ಹೋಗಿಸ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಎರಡುವೆ ಎಲ್ಲ ತುಳಿದು ಎಲ್ಲ ಗೊನೆ ಬಂದಿದ್ದು, ಏನು ಕಟಾವ್ ಬಂದಿದ್ದು ಎಲ್ಲ ಹಾಳು ಮಾಡ್ಬಿಟ್ಟವೆ.
ಹ್ಮ್ ಪೈಪ್ ಎಲ್ಲ ಯಾವ ಎಷ್ಟು?
ಪೈಪು ನಾವು ಮಾಮೂಲಿ ನೀರಿನ ಪೈಪ್ ಊತಿದ್ದೋ ಅವೆಲ್ಲ ಏಕ ತುಳ್ಕವೆ, ನಾಲ್ಕೈದು ಜನ ಪೈಪ್ ಹಾಳು ಮಾಡವೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಈಗ ನೀರು ಬಿಡೋಕಾಯ್ತಿಲ್ಲ ಉಳಿದೋಕೆ.
ಹ್ಮ್ ಹ್ಮ್
ನಮಗೆ ಬೇಗ ನೀವು ಸರ್ಕಾರದಿಂದ ನಮ್ಗೆ ಇದು ಮಾಡಿಕೊಡಿ ರೈತರಿಗೆ.
ಹಳ್ಳಿಯಿಂದ ಬೆಳಗಿನ ಜಾವ ಆರೂವರೆಲ್ಲಿ ಕಾಣಿಸ್ಕೊಂಡಿದ್ದಾರೆ ಕೆರೆ ಒಳಗಡೆ ಇದ್ದಿದ್ದು.
ಹ್ಮ್ ಹ್ಮ್
ನಮ್ಮೂರು ಗ್ರಾಮಸ್ಥರೆಲ್ಲ ಸೇರಿ ಆನೆ ಇದೆ ಅಂತ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮೇಶನ್ ಮಾಡಿದ್ವಿ.
ಹ್ಮ್ ಹ್ಮ್
ಅದರಿಂದ ಅದು ಕೆರೆ ಇಳ್ದು ಎಲ್ಲ ಬೆಳೆ ನಾಶಗಳನ್ನ ತುಳ್ದು, ಬೀನಿಸ್ ಎಲ್ಲ ತುಳ್ದು ಹೊರಗಡೆ ಬಂದು ಜೆಟ್ಟಿಹುಂಡಿ ಸಮೀಪದ ಜಮೀನಲ್ಲಿ ವಾಸ ಮಾಡ್ತಾ ಇದೆ ಇವಾಗ.
ಹ್ಮ್ ಹ್ಮ್ ಎಷ್ಟು ಎಕರೆ ಬೆಳೆನ ನಾಶ ಆಗಿದೆ?
ಒಂದು ಇಪ್ಪತ್ತು ಕುಂಟೆಯಲ್ಲಿ ತುಳ್ದು ಅಡಿ ಎಲ್ಲ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿ ಬಾಳೆ ತೋಟದೊಳಗೆ ಏನ್ ಮಾಡಿದೆ ಅಂತ ಗೊತ್ತಿಲ್ಲ. ಅಲ್ಲಿ ಒಳಗಡೆ ಹಾನಿ ಮಾಡ್ತಾ ಇದೆ.
ಬಾಳೆ ತೋಟದಲ್ಲೂ ಕೂಡ ಬೆಳೆ. ಹ್ಮ್
ಮತ್ತೆ ಮುಸ್ಕೊಂಡ್ ಜೋಳ ತಿಂದಿದೆ ಇಲ್ಲಿ.
ಜನರು ಅಲ್ಲಿ ಯಾರು ನೋಡಿದ್ದು ಫಸ್ಟ್ ಅಂತ ಇಲ್ಲಿ ಈ ಸಿ- ಭಾಗದಲ್ಲಿ?
ಈ ಭಾಗದಲ್ಲಿ ಈ ತೋಟದವರು, ಈ ತೋಟದಲ್ಲಿ ವಾಸಮನೆ ಇರ್ತಾರಲ್ಲ ಅವರು, ಶಂಕರ್ ಅಂದ್ಬಿಟ್ಟು ಅವ್ರು ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬೊಮ್ಮೆನಹಳ್ಳಿ ಗ್ರಾಮಸ್ಥರಲ್ಲಿ ಪಬ್ಲಿಕ್ ಆಲ್ಮೋಸ್ಟ್ ಎಲ್ರಿಗೂ ಸುಧಾ ಮಾಹಿತಿ ಗೊತ್ತಾಗಿದೆ.
ಹ್ಮ್ ಹ್ಮ್
ಅದರಿಂದ ಇನ್ಫಾರ್ಮೇಶನ್ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿ ನಾವೇ ತಿಳಿಸಿದ್ದು.
ಹ್ಮ್ ಇವಾಗ ಜನರೆಲ್ಲ ಹೇಗೆ ಭಯಪಟ್ಟಿದ್ದಾರೆ, ಹೇಗೆ?
ಭಯ ಪಟ್ಟಿದ್ರೆ ಈಗ ಜಮೀನಲ್ಲಿ ಕೆಲಸ ಮಾಡೋಕ್ಕಾಯ್ತಲ್ಲ, ಹಿಂಗೆಲ್ಲ ಇದೆ ಅನ್ನೋದಕ್ಕೆ ಅದಕ್ಕೆ ಡಿಪಾರ್ಟ್ಮೆಂಟಿಂದ ಸಿಬ್ಬಂದಿಗಳನ್ನ ಕಳಿಸಿ ಅವನ್ನ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಏನು ಜನಕ್ಕೆ ತೊಂದರೆ ಆಗದಂತೆ ರೀತಿ ಡಿಪಾರ್ಟ್ಮೆಂಟ್ ಸಹಕರಿಸಿದ್ರೆ ಸಾಕು.
ಹ್ಮ್ ಹೇಗೆ ಕಾರ್ಯಪಡೆ ಹೇಗೆ ಕೆಲಸ ಮಾಡ್ತಿದೆ?
ಮಾಡ್ತಾ ಇದ್ದಾರೆ ಎಲ್ಲ ಕಡೆನೂ ಜೀಪಲ್ಲಿ ವಾಕ್ ಮಾಡಿ ಅವರ ಸೆಕ್ಯೂರಿಟಿಗಳೆಲ್ಲ ಹಾಕ್ಸಿ ಬಂದದನ್ನ ಸಮಾಧಾನ ಆದ್ಮೇಲೆ ಕಳಿಸ್ತೀವಪ್ಪ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ನಾವು ಅದಕ್ಕೆ ಎಲ್ಲ ಜಮೀನಿಂದ ಹೊರಗಡೆ ಇರ್ತೀವಿ.
ಅದೇ ಈಗ ಬೆಳೆ ನಾಶ ಆಗಿರೋಂಥವ್ರಿಗೆ ಪರಿಹಾರದ ಬಗ್ಗೆ ಏನಾದ್ರು?
ಪರಿಹಾರದ ಬಗ್ಗೆ ಸರ್ಕಾರ ಅದ್ರಿಗೆ ಬಹಳ ಗಮನ ತಗೊಂಡು ಪರಿಹಾರ ಮಾಡಿಕೊಡ್ಬೇಕು ರೈತರಿಗೆ.
ಹ್ಮ್
ಈಗ ವರ್ಷದ ಬೆಳೆ ಈಗ ಒಂದು ಹತ್ತು ನಿಮಿಷದಲ್ಲಿ ತಿಂದಿರ್ತದೆ.
ಹ್ಮ್.
ಅದರಿಂದ ಪರಿಹಾರಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು.
ಆ, ನಮಸ್ಕಾರ. ಆ, ಇವತ್ತು ಮ- ಮ- ಮಾನ್ಯ ಮಾಣಿಕ್ಯಪುರ ಮಾಣಿಕ್ಯಪುರದ ಹತ್ರ ಎರಡು ಕಾಡಾನೆಗಳು ಕಂಡು ಬಂದಿದೆ. ಇದು ಬಹುಶಃ ಕೋಟೆ ಸರ್ಕಲ್ ಕಡೆಯಿಂದ ಬಂದು K R Nagar, K R Pete ಕಡೆ ಎಲ್ಲ ಇದು ಮಾಡಿ ನಮ್ಮ ಟೀಮ್ ಡ್ರೈವ್ ಮಾಡ್ತಾ ಇದ್ದಾರೆ. ಎಲ್ಲ ಆಯಾ ರೇಂಜಸ್ ಇಂದ, ಕೆ ಆರ್ ನಗರ ರೇಂಜ್ ಇರ್ಬೋದು, ಕೆ ಆರ್ ಪೇಟೆ ಇರ್ಬೋದು, ನಮ್ಮ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಆನೆ ಕಾರ್ಯಪಡೆ ಮೈಸೂರವರು ಕೂಡ ಒಂದು ಮೂವತ್ತು ಮೂವತ್ತು ಜನ ಇದ್ದು ಅಲ್ಲಿಂದ ಡ್ರೈವ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆ, ಇವತ್ತು ಆ, ಮಾಣಿಕ್ಯಪುರದಿಂದ ಆ, ಚಿಕ್ಕನಹಳ್ಳಿ ಫಾರೆಸ್ಟ್ ಅಥವಾ ಈ ಕಡೆ ಎಚ್ ಡಿ ಕೋಟೆ ಕಡೆ ಡ್ರೈವ್ ಮಾಡ್ತೀವಿ ಈವ್ನಿಂಗು. ಎಲ್ಲ ಸಾರ್ವಜನಿಕರು ದಯವಿಟ್ಟು ಸಹಕರಿಸಬೇಕು. ಆನೆ ಹತ್ರ ಹೋಗೋದು, ಚಿಕ್ಕ ಮಕ್ಳು ಕರ್ಕೊಂಡು ಹೋಗೋದು, ಹತ್ರ ಹೋಗೋದು, ಅದಕ್ಕೆ ಕಲ್ಲೆಸೆಯೋದು ಇಲ್ಲ ಕಿರ್ಚಾಡೋದು ಮಾಡಿದ್ರೆ ಅದು ಇರಿಟೇಟ್ ಆಗುತ್ತೆ. ಆನೆ ಬಾಡಿಗೆ ಆನೆ ಬಿಟ್ರೆ ಅದು ನಾವು ನಮಗೆ ಸಹಕರಿಸಿದ್ರೆ ನಾವು ಅದನ್ನ ಡ್ರೈವ್ ಮಾಡ್ಕೊಂಡು ಕಾಡುಗಟ್ಟೋ ಪ್ರಯತ್ನ ಪಡ್ತೇವೆ. ಇದರಲ್ಲಿ ಮೈಸೂರು ವಿಭಾಗ, ಮೈಸೂರು ವಲಯ ಮತ್ತೆ ಆನೆ ಕಾರ್ಯಪಡೆ ಎಲ್ಲ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸಹಕರಿಸ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ನಾವು ಕಾಡುಗಟ್ಟೋ ಪ್ರಯತ್ನ ಮಾಡ್ತೀವಿ.
ಸರ್, ಮಾಣಿಕ್ಯಪುರಕ್ಕೆ ಬಂದಿರುವಂತ ಮಾಹಿತಿ ಕೊಟ್ಟಿದ್ಯಾರು ಸರ್ ಇಲ್ಲಿಂದ?
ನೆನ್ನೆ ನಮ್ಮ ನಮ್ಮ ಸ್ಟಾಫ್ ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಆ, ನಿನ್ನೆ ಕೆ ಆರ್ ನಗರದಲ್ಲಿತ್ತು, ಅಲ್ಲಿಂದ ಇಲ್ಲಿಗೆ ಮೂವ್ ಆಗಿದೆ.
ಹ್ಮ್ ಹ್ಮ್
ಆ, ಇಲ್ಲಿ ಸ್ವಲ್ಪ ಬೆಳಿಗ್ಗೆ ಹೊತ್ತು ಡ್ರೈವ್ ಮಾಡಿದ್ರೆ ಮತ್ತೆ ಜನ ಎಲ್ಲ ಜಾಸ್ತಿ ಜನ ಆದ್ರೆ ತ- ಅದಕ್ಕೂ ಗಾಬರಿ ಆಗಿ ತೊಂದರೆ ಆಗೋ ಚಾನ್ಸಸ್ ಇರ್ತದೆ. ಆದ್ರಿಂದ ಆ, ಸಾಯಂಕಾಲ ತನಕ ವೆಯ್ಟ್ ಮಾಡಿ ಸಾಯಂಕಾಲ ಡ್ರೈವ್ ಮಾಡಿದ್ರೆ.
ಯಾರಿಗಾದ್ರೂ ತೊಂದರೆ ಆಗಿರುವಂಥದ್ದು?
ಇಲ್ಲ ಇಲ್ಲ, ಯಾರಿಗೂ ಏನು ತೊಂದರೆ ಇಲ್ಲ.
ರೈತರದ್ದು ಬೆಳೆ ನಾಶ ಏನಾದರೂ ಆಗಿದೆ?
ಬೆಳೆ ನಾಶ ಆಯಾ ವಿಭಾಗಗಳಲ್ಲಿ ಆ, ಬೆಳೆ ಪರಿಹಾರ ಮಾಡಿಕೊಡ್ತಾರೆ. ಒಂದು ಈ ಪರಿಹಾರ ಅಂತ ಒಂದು ಮೊಬೈಲ್ ಅಪ್ಲಿಕೇಶನ್ ಇದೆ, ಅದನ್ನ ಎಂಟ್ರಿ ಮಾಡಿ ಆ, ಜನಗಳಿಗೆ ಪರಿಹಾರ ಮಾಡಿಕೊಡ್ತಾರೆ. ಜನಗಳು ಯಾವುದು ಆತಂಕ ಪಡೋದು ಬೇಕಿಲ್ಲ.
ಅಂದ್ರೆ ಇಲ್ಲಿ ಮಾಣಿಕ್ಯಪುರದಲ್ಲಿ ಯಾರ್ದಾದ್ರೂ ಬೆಳೆ ಬೆಳೆ ನಾಶ ಆಗಿದೆ ಹೇಗೆ?
ಏ, ನಿನ್ನೆ ರಾತ್ರಿ ಬೊಮ್ಮೆನಹಳ್ಳಿಯಲ್ಲಿ ಆಗಿದೆ ಅಂತೆ, ಅದು ಲೋಕಲ್ ರೇಂಜ್ ಇಂದ ಮಾಡ್ಕೊಡ್ತಾರೆ.